ಇಲ್ಲಿ ಬರುತ್ತೆ ಪಾಯಿಂಟ್. ನಾನು ಅವತ್ತಿನಿಂದ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಈ ನಾಗೇಂದ್ರ ರಾಜೀನಾಮೆ ಕೊಟ್ಟಾಗ ಮುಖ್ಯಮಂತ್ರಿಗಳು ಈ ಥರ ಮಕ್ಕಳಿಗೆ ಪ್ರೈಸ್ ಕೊಡೋ ರೀತಿಯಲ್ಲಿ ಆ ರಾಜೀನಾಮೆ ಪತ್ರವನ್ನು ತಗೊಂಡ್ರಲ್ಲ, ಅವರ ಪಕ್ಕದಲ್ಲಿ DCM ನಿಂತ್ಕೊಂಡ್ರಲ್ಲ, ಅವರ ಪತ್ರದಲ್ಲಿ ಜಮೀರ್ ಅಹಮದ್ ಖಾನ್ ನಿಂತ್ಕೊಂಡ್ರಲ್ಲ, ಅವರ ಪತ್ರದಲ್ಲಿ ರಾಜಕೀಯ ಕಾರ್ಯದರ್ಶಿ ಸಗೀರ್ ಅಹಮದ್ ಅವರು ನಿಂತ್ಕೊಂಡ್ರಲ್ಲ, ಆಗಲೇ ಒಂದು ಡೌಟ್ ಬಂದಿತ್ತು. ಯಾಕೆಂದರೆ ಸಿದ್ದರಾಮಯ್ಯನವರು ಒಂದು ವೇಳೆ ನಾಗೇಂದ್ರ ಒಬ್ಬರೇ ಭ್ರಷ್ಟಾಚಾರ ಮಾಡಿ ದುಡ್ಡನ್ನು ತಿಂದಿದ್ರೆ ಖಂಡಿತವಾಗ್ಲೂ ಆ ರಾಜೀನಾಮೆ ಪತ್ರವನ್ನು ತಮ್ಮ ಕೈಯಲ್ಲಿ ಮುಟ್ತಾ ಇರಲಿಲ್ಲ. ಇವರೆಲ್ಲ ಮುಟ್ತಾ ಇದ್ದಾರೆ, ಇದೇ ನಾಗೇಂದ್ರ ಡೆಲ್ಲಿಗೆ ಹೋಗಿ ಬರ್ತಾರೆ ಅಂತಂದರೆ ಚುನಾವಣೆಗೆ ಬಳಕೆಯಾಗಿದೆ. ನೋಡಿ, ಈ ಥರ ಯಾರಾದರೂ ಒಂದು ರಾಜೀನಾಮೆ ಕೊಟ್ಟಾಗ ಸಿದ್ದರಾಮಯ್ಯನಂತ ನಾವು ನೋಡಿದ್ದೀವಿ ಸಿದ್ದರಾಮಯ್ಯನವರನ್ನು. ಸಿದ್ದರಾಮಯ್ಯನವರು ಇದೇ ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ಒಂದು ಏನು ಮಾತುಕತೆಯಲ್ಲಿ ಬಗೆಹರಿಸುವಂತ ಹೇಳುವಾಗ ಫೋನ್ ಎತ್ತಿಲ್ಲ ಸಿದ್ದರಾಮಯ್ಯನವರು. ಜನಾರ್ದನ್ ರೆಡ್ಡಿ ಮಾತಾಡಲ್ಲ ರೀ ತಂದ್ಬಿಟ್ಟು ಅಂತ ಸಿದ್ದರಾಮಯ್ಯ ಈ ಥರ ಫೋರ್ಸ್ ಕೊಡ್ತಾರೆ ಅಂತಂದರೆ ನಿಮಗೆ ಈಗ ಅರ್ಥ ಆಗಿರಬೇಕು, ಈ ದುಡ್ಡು ಕೇವಲ ನಾಗೇಂದ್ರ ಒಬ್ಬನೇ ಅಲ್ಲ ತಿಂದಿದ್ದು, ಇಡೀ ಪಾರ್ಟಿಯ ಲಾಭಕ್ಕಾಗಿ ಈ ಭ್ರಷ್ಟಾಚಾರವನ್ನು ಮಾಡಿದ್ದು. ಹಾಗಾಗಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಇವರ ಮೂಲಕ್ಕೆ ಬಂದೇ ಬರುತ್ತೆ. ಹಾಗಿದ್ರೆ ಈ 187 ಕೋಟಿ ಇಲ್ಲಿ ತನಕ ನನಗೆ ಗೊತ್ತಿಲ್ಲ, ವಾಲ್ಮೀಕಿ ನಿಗಮದ 187 ಕೋಟಿ ಬೇರೆ ಬೇರೆ ಖಾತೆಗೆ ವರ್ಗಾವಣೆ ಮಾಡಿದ್ದರ ಹಿಂದೆ ಇರೋದೇ ನಾಗೇಂದ್ರ ಅವರ ಕುತಂತ್ರ. ಬಳ್ಳಾರಿ ಚುನಾವಣೆಗೆ ಬಡವರ ದುಡ್ಡನ್ನು ಖರ್ಚು ಮಾಡೋದಕ್ಕೆ ಯಾವ ಮಾರ್ಗ ಅನುಸರಿಸಿದ್ರು? ಒಂದು ವೇಳೆ ಇವರ ಸಹೋದರನಿಗೆ ಅಲ್ಲಿ ಟಿಕೆಟ್ ಸಿಗುವಂಥ ಸಾಧ್ಯತೆ ಇತ್ತು, ಕೊನೆಗಳಿಗೆಯಲ್ಲಿ ತುಕಾರಾಮ್ ಅವರಿಗೆ ಟಿಕೆಟ್ ಸಿಕ್ತು, 20 ಕೋಟಿ ಖರ್ಚು ಮಾಡಿದ್ದಾರೆ. ಆ 20 ಕೋಟಿ ಖರ್ಚು ಮಾಡಬೇಕು ಅಂತಂದರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಅಣತಿ ಇಲ್ಲದೆ ಖರ್ಚು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು congress ಸರ್ಕಾರ ಬಡವರ ದುಡ್ಡನ್ನು ಲೂಟಿ ಮಾಡಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಿದ್ರೆ ಆ ದುಡ್ಡು ಹೇಗೆ ಅಲ್ಲಿಗೆ ಹೋಯ್ತು, ಯಾರ್ಯಾರ ಬಳಿ ಹೋಯ್ತು? ಬನ್ನಿ, ಒಂದು ಕುತೂಹಲಕಾರಿ ರಿಪೋರ್ಟ್ ನಿಮಗೆ ತಂದಿದ್ದೀನಿ ನೋಡಿ.
ಅತಿ ಬಡಜನರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನ ಲೂಟಿ ಹೊಡೆದ ಆರೋಪ ಹೊತ್ತಿರುವ ನಾಗೇಂದ್ರ ಮತ್ತು ಸಹಚರರು ಅದಕ್ಕಾಗಿ ರೂಪಿಸಿದ್ದ ಸಂಚು ಅಂಥಿಂಥದ್ದಲ್ಲ. ಬೆಂಗಳೂರಿನ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಮಾಡಿದ್ದು ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ. ಅದರ ಮೂಲಕ ಹಣ ಲೂಟಿ ಮಾಡಲೆಂದೇ ಹೈದರಾಬಾದ್ನ RBL ಬ್ಯಾಂಕ್ನಲ್ಲಿ 18 ಖಾತೆಗಳನ್ನ ತೆರೆಯಲಾಗಿತ್ತು. ಅದಕ್ಕಾಗಿ ವಿವಿಧ ಖಾಸಗಿ ಕಂಪನಿಗಳ ನಕಲಿ ದಾಖಲೆಗಳನ್ನ ಬಳಸಲಾಗಿತ್ತು. ಈ ಎಲ್ಲ ಅಂಶಗಳನ್ನ ED ದೃಢಪಡಿಸಿದೆ. ನಿಗಮದ 2 ಖಾತೆಗಳಿಂದ ಹಣ ಅಕ್ರಮ ವರ್ಗಾವಣೆ ಮಾಡಿದ್ದು ಹೇಗೆ, ಯಾರ್ಯಾರ ಖಾತೆಗೆ ಕಳಿಸಲಾಯಿತು ಅನ್ನೋ ಖಚಿತ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭಿಸಿದೆ. ಹಣ ಲೂಟಿ ಮ್ಯಾಪ್. ನಿಗಮದ ಖಾತೆ 1, ಖಾತೆ ಸಂಖ್ಯೆ 52014100165965 3, ವರ್ಗಾವಣೆಯಾಗಿದ್ದು 45 ಕೋಟಿ.
ಯಾರ ಖಾತೆ ಎಷ್ಟು ಕೋಟಿ? ಅಕರ್ಡ್ ಬಿಸ್ನೆಸ್ ಸರ್ವಿಸಸ್ 5 ಕೋಟಿ 46 ಲಕ್ಷ, ನಿತ್ಯ ಸೆಕ್ಯೂರಿಟಿ ಸರ್ವಿಸಸ್ 4 ಕೋಟಿ 47 ಲಕ್ಷ, ಝೆಲಿಯಂಟ್ ಮತ್ತು ಸರ್ವಿಸ್ ಟ್ರೈನಿಂಗ್ ಕನ್ಸಲ್ಟಿಂಗ್ 4 ಕೋಟಿ 97 ಲಕ್ಷ, YM enterprises 4 ಕೋಟಿ 98 ಲಕ್ಷ, ವೋಲ್ಟಾ ಟೆಕ್ನಾಲಜಿ ಸರ್ವಿಸಸ್ 5 ಕೋಟಿ 12 ಲಕ್ಷ, ಹ್ಯಾಪಿಯೆಸ್ಟ್ ಮೈಂಡ್ಸ್ ಟೆಕ್ನಾಲಜಿ 4 ಕೋಟಿ 53 ಲಕ್ಷ, ಮೆಟಲಿಂಗ್ ಸಾಫ್ಟ್ವೇರ್ ಇಂಡಿಯಾ 5 ಕೋಟಿ 10 ಲಕ್ಷ, ಮನು ಎಂಟರ್ಪ್ರೈಸಸ್ 5 ಕೋಟಿ 1 ಲಕ್ಷ, ಪಿಫಿಮ್ಸ್ ಮ್ಯಾನೇಜ್ಮೆಂಟ್ 5 ಕೋಟಿ 35 ಲಕ್ಷ. ಹಣ ಲೂಟಿ ಮ್ಯಾಪ್. ನಿಗಮದ ಖಾತೆ 2, ಖಾತೆ ಸಂಖ್ಯೆ 0341240100000007. ವರ್ಗಾವಣೆಯಾಗಿದ್ದು 50 ಕೋಟಿ. ಯಾರ ಖಾತೆ ಎಷ್ಟು ಕೋಟಿ? ವಿಜಿ ಬಿಸ್ನೆಸ್ ಸೊಲ್ಯೂಷನ್ಸ್ 4 ಕೋಟಿ 50 ಲಕ್ಷ, ಸುಜಲ್ ಎಂಟರ್ಪ್ರೈಸಸ್ 5 ಕೋಟಿ 63 ಲಕ್ಷ, ನಾವೆಲ್ ಸೆಕ್ಯೂರಿಟಿ ಸರ್ವಿಸಸ್ 4 ಕೋಟಿ 56 ಲಕ್ಷ, ಜಿಎನ್ ಇಂಡಸ್ಟ್ರೀಸ್ 4 ಕೋಟಿ 42 ಲಕ್ಷ, ಸ್ವಾಪ್ ಡಿಸೈನ್ 5 ಕೋಟಿ 15 ಲಕ್ಷ, skill map training and services 4 ಕೋಟಿ 84 ಲಕ್ಷ, ರಾಮ್ ಎಂಟರ್ಪ್ರೈಸಸ್ 5 ಕೋಟಿ 7 ಲಕ್ಷ, ಸಿಸ್ಟಮ್ ಅಂಡ್ ಸರ್ವಿಸಸ್ ಕಂಪನಿ 4 ಕೋಟಿ 55 ಲಕ್ಷ, ಗ್ರಾಬ್ ಗ್ರೂಪ್ ಸರ್ವಿಸಸ್ 5 ಕೋಟಿ 88 ಲಕ್ಷ. ದಲಿತರ ಹಣ ಲೂಟಿಯ ಈ ಮ್ಯಾಪ್ ED ಪರಿಶೀಲನೆಯಲ್ಲಿ ಬಟಾ ಬಯಲಾಗಿದೆ. ಈ ಹಿಂದೆ ಗಣಿ ಹಗರಣದಲ್ಲಿ 2 ಬಾರಿ ಬಂಧನಕ್ಕೆ ಒಳಗಾಗಿದ್ದ ನಾಗೇಂದ್ರ ಇಲ್ಲೂ ಆರೋಪಿಯಾಗಿ ನಿಂತಿದ್ದಾರೆ. ಇಡೀ ಪ್ರಕರಣದ ಮತ್ತಷ್ಟು ಆಳಕ್ಕೆ ED ಇಳಿಯುತ್ತಿದ್ದು, ಇನ್ನೂ ಏನೇನು ಅಂಶಗಳು ಹೊರಬರಲಿವೆಯೋ ಕಾದು ನೋಡಬೇಕಾಗಿದೆ. Bureau report, Republic Kannada.
ಮಕ್ಕಳಿಗೆ ಪ್ರೈಸ್ ಕೊಡೋ ರೀತಿಯಲ್ಲಿ ಆ ರಾಜೀನಾಮೆ ಪತ್ರವನ್ನು ತಗೊಂಡ್ರಲ್ಲ, ಅವರ ಪಕ್ಕದಲ್ಲಿ DCM ನಿಂತ್ಕೊಂಡ್ರಲ್ಲ, ಅವರ ಪತ್ರದಲ್ಲಿ ಜಮೀರ್ ಅಹಮದ್ ಖಾನ್ ನಿಂತ್ಕೊಂಡ್ರಲ್ಲ, ಅವರ ಪತ್ರದಲ್ಲಿ ರಾಜಕೀಯ ಕಾರ್ಯದರ್ಶಿ ಸಗೀರ್ ಅಹಮದ್ ಅವರು ನಿಂತ್ಕೊಂಡ್ರಲ್ಲ, ಆಗಲೇ ಒಂದು ಡೌಟ್ ಬಂದಿತ್ತು. ಯಾಕೆಂದರೆ ಸಿದ್ದರಾಮಯ್ಯನವರು ಒಂದು ವೇಳೆ ನಾಗೇಂದ್ರ ಒಬ್ಬರೇ ಭ್ರಷ್ಟಾಚಾರ ಮಾಡಿ ದುಡ್ಡನ್ನು ತಿಂದಿದ್ರೆ ಖಂಡಿತವಾಗ್ಲೂ ಆ ರಾಜೀನಾಮೆ ಪತ್ರವನ್ನು ತಮ್ಮ ಕೈಯಲ್ಲಿ ಮುಟ್ತಾ ಇರಲಿಲ್ಲ. ಇವರೆಲ್ಲ ಮುಟ್ತಾ ಇದ್ದಾರೆ, ಇದೇ ನಾಗೇಂದ್ರ ಡೆಲ್ಲಿಗೆ ಹೋಗಿ ಬರ್ತಾರೆ ಅಂತಂದರೆ ಚುನಾವಣೆಗೆ ಬಳಕೆಯಾಗಿದೆ. ನೋಡಿ, ಈ ಥರ ಯಾರಾದರೂ ಒಂದು ರಾಜೀನಾಮೆ ಕೊಟ್ಟಾಗ ಸಿದ್ದರಾಮಯ್ಯನಂತ ನಾವು ನೋಡಿದ್ದೀವಿ ಸಿದ್ದರಾಮಯ್ಯನವರನ್ನು. ಸಿದ್ದರಾಮಯ್ಯನವರು ಇದೇ ಜನಾರ್ದನ್ ರೆಡ್ಡಿ ವಿಚಾರದಲ್ಲಿ ಒಂದು ಏನು ಮಾತುಕತೆಯಲ್ಲಿ ಬಗೆಹರಿಸುವ ಅಂತ ಹೇಳುವಾಗ ಫೋನ್ ಎತ್ತಿಲ್ಲ ಸಿದ್ದರಾಮಯ್ಯನವರು. ಜನಾರ್ದನ್ ರೆಡ್ಡಿ ಮಾತಾಡಲ್ಲ ರೀ ತಂದ್ಬಿಟ್ಟು ಅಂತ ಸಿದ್ದರಾಮಯ್ಯ ಈ ಥರ ಫೋರ್ಸ್ ಕೊಡ್ತಾರೆ ಅಂತಂದರೆ ನಿಮಗೆ ಈಗ ಅರ್ಥ ಆಗಿರಬೇಕು, ಈ ದುಡ್ಡು ಕೇವಲ ನಾಗೇಂದ್ರ ಒಬ್ಬನೇ ಅಲ್ಲ ತಿಂದಿದ್ದು, ಇಡೀ ಪಾರ್ಟಿಯ ಲಾಭಕ್ಕಾಗಿ ಈ ಭ್ರಷ್ಟಾಚಾರವನ್ನು ಮಾಡಿದ್ದು. ಹಾಗಾಗಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಇವರ ಮೂಲಕ್ಕೆ ಬಂದೇ ಬರುತ್ತೆ. ಹಾಗಿದ್ರೆ ಈ 187 ಕೋಟಿ ಇಲ್ಲಿ ತನಕ ನನಗೆ ಗೊತ್ತಿಲ್ಲ. ವಾಲ್ಮೀಕಿ ನಿಗಮದ 187 ಕೋಟಿ ಬೇರೆ ಬೇರೆ ಖಾತೆಗೆ ವರ್ಗಾವಣೆ ಮಾಡಿದ್ದರ ಹಿಂದೆ ಇರೋದೇ ನಾಗೇಂದ್ರ ಅವರ ಕುತಂತ್ರ. ಬಳ್ಳಾರಿ ಚುನಾವಣೆಗೆ ಬಡವರ ದುಡ್ಡನ್ನು ಖರ್ಚು ಮಾಡೋದಕ್ಕೆ ಯಾವ ಮಾರ್ಗ ಅನುಸರಿಸಿದ್ರು? ಒಂದು ವೇಳೆ ಇವರ ಸಹೋದರನಿಗೆ ಅಲ್ಲಿ ಟಿಕೆಟ್ ಸಿಗುವಂಥ ಸಾಧ್ಯತೆ ಇತ್ತು. ಕೊನೆಗಳಿಗೆಯಲ್ಲಿ ತುಕಾರಾಮ್ ಅವರಿಗೆ ಟಿಕೆಟ್ ಸಿಕ್ತು. 20 ಕೋಟಿ ಖರ್ಚು ಮಾಡಿದ್ದಾರೆ. ಆ 20 ಕೋಟಿ ಖರ್ಚು ಮಾಡಬೇಕು ಅಂತಂದರೆ ಸಿದ್ದರಾಮಯ್ಯ ಮತ್ತು DK Shivakumar ಅವರ ಅಣತಿ ಇಲ್ಲದೆ ಖರ್ಚು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು congress ಸರ್ಕಾರ ಬಡವರ ದುಡ್ಡನ್ನು ಲೂಟಿ ಮಾಡಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಿದ್ರೆ ಆ ದುಡ್ಡು ಹೇಗೆ ಅಲ್ಲಿಗೆ ಹೋಯ್ತು, ಯಾರ್ಯಾರ ಬಳಿ ಹೋಯ್ತು? ಬನ್ನಿ, ಒಂದು ಕುತೂಹಲಕಾರಿ ರಿಪೋರ್ಟ್ ನಿಮಗೆ ತಂದಿದ್ದೀನಿ ನೋಡಿ.
ಅತಿ ಬಡ ಜನರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನ ಲೂಟಿ ಹೊಡೆದ ಆರೋಪ ಹೊತ್ತಿರುವ ನಾಗೇಂದ್ರ ಮತ್ತು ಸಹಚರರು ಅದಕ್ಕಾಗಿ ರೂಪಿಸಿದ್ದ ಸಂಚು ಅಂಥಿಂಥದ್ದಲ್ಲ. ಬೆಂಗಳೂರಿನ ಎಂಜಿ ರಸ್ತೆಯ ಯೂನಿಯನ್ ಬ್ಯಾಂಕ್ನಿಂದ ಹಣ ವರ್ಗಾವಣೆ ಮಾಡಿದ್ದು ಹೈದರಾಬಾದ್ನ ಫಸ್ಟ್ ಫೈನಾನ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಗೆ. ಅದರ ಮೂಲಕ ಹಣ ಲೂಟಿ ಮಾಡಲೆಂದೇ ಹೈದರಾಬಾದ್ನ RBL ಬ್ಯಾಂಕ್ನಲ್ಲಿ 18 ಖಾತೆಗಳನ್ನ ತೆರೆಯಲಾಗಿತ್ತು. ಅದಕ್ಕಾಗಿ ವಿವಿಧ ಖಾಸಗಿ ಕಂಪನಿಗಳ ನಕಲಿ ದಾಖಲೆಗಳನ್ನ ಬಳಸಲಾಗಿತ್ತು. ಈ ಎಲ್ಲ ಅಂಶಗಳನ್ನ ED ದೃಢಪಡಿಸಿದೆ. ನಿಗಮದ 2 ಖಾತೆಗಳಿಂದ ಹಣ ಅಕ್ರಮ ವರ್ಗಾವಣೆ ಮಾಡಿದ್ದು ಹೇಗೆ, ಯಾರ್ಯಾರ ಖಾತೆಗೆ ಕಳಿಸಲಾಯಿತು ಅನ್ನೋ ಖಚಿತ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭಿಸಿದೆ. ಹಣ ಲೂಟಿ ಮ್ಯಾಪ್. ನಿಗಮದ ಖಾತೆ 1, ಖಾತೆ ಸಂಖ್ಯೆ 5201410016596553, ವರ್ಗಾವಣೆಯಾಗಿದ್ದು 45 ಕೋಟಿ.